ಏ ಗುಡ್ ಬಾಯ್. ನನಗೆ ಗೊತ್ತು ನೀನು ನನ್ನ ಜೊತೆ ಖುಷಿಯಾಗಿರಲಿಲ್ಲ, ನಾನು ನಿನಗೆ ತುಂಬ ಇರಿಟೇಟ್ ಮಾಡಿದೆ ಅನಿಸುತ್ತೆ. ಆದರೆ ಇನ್ಮೇಲಿಂದ ಅಲ್ಲ, ಫೈನಲಿ ಈಗ ನಾನು ನಿನ್ನಿಂದ ಶಾಶ್ವತವಾಗಿ ದೂರ ಹೋಗ್ತಿದ್ದೀನಿ. ಆ ಥರ ಅಲ್ಲ, ನಾನು ನಿನ್ನ ಇಷ್ಟಪಡಲಿಲ್ಲ, ನಿನ್ನ ಜೊತೆ ಖುಷಿಯಾಗಿ ಇರಲಿಲ್ಲ ಅಂತ ಅಲ್ಲ. ನನಗೆ ಯಾವಾಗಲೂ ಖುಷಿ ಆಗ್ತಿತ್ತು ನಿನ್ನ ಜೊತೆ, ಆದರೆ ನಿನಗೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಹೌದು, ಇನ್ನು ಮುಂದೆ ನಾನು ನಿನಗೆ ಯಾವತ್ತಿಗೂ ಮೆಸೇಜ್ ಹಾಕೋಲ್ಲ ಊಟ ಮಾಡ್ದ ಅಂತ. ಹಾಗೆ ಈಗೂ ಕೇಳೋಲ್ಲ, ಕಾಳಜಿ ವಹಿಸ್ಕೊ. ಅದಕ್ಕೆ ಕೊನೆ ಬಾರಿ ಹೇಳಿ ಹೋಗ್ತೀನಿ, ನಿನ್ನ ಬಗ್ಗೆ ನೀನು ಕಾಳಜಿ ವಹಿಸ್ಕೊ.
ಶ್ರೀಗಂಧ ಈ ಬೊಂಬೆ ಇವಳಿಗೇಕೆ ಗಂಧವೋ, ಬಂಗಾರ ಈ ಹೆಣ್ಣು ಇವಳಿಗೇಕೆ ಒಡವೆಯೋ, ತಾರೆಗೆ ಈ ತಾರೆಗೆ ಈ ತಾರೆಗೇಕೆ ಮಿನುಗು ದೀಪವೋ, ಈ ಬೆಳಕಿಗೇಕೆ ಬಿರುಸು ಬಾಣವೋ.